ತಾಲೂಕಿನ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ತಗ್ಗಳ್ಳಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಬೇಲೂರು ಗ್ರಾಮದ ಹಳೆ ಎಸ್ಸಿ ಕಾಲೋನಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಎಸ್ಸಿಪಿ ಅನುದಾನದಡಿ ಒಂದು ಕೋಟಿ ರು ವೆಚ್ಚದಲ್ಲಿ ರಸ್ತೆ ಹಾಗೂ ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಚಿಸ್ಕಂ ಅಧ್ಯಕ್ಷ ಹಾಗೂ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಗುದ್ದಲಿ ಪೂಜೆ ನೆರವೇರಿಸಿದರು ನಂತರ ಮಾತನಾಡಿದ ಅವರು ಒಂದು ಕೋಟಿ ರು ವೆಚ್ಚದಲ್ಲಿ ಬೇಲೂರು ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣಕ್ಕೆ ಕಾಮಗಾರಿ ಪ್ರಾರಂಭ ಮಾಡಿದ್ದೇವೆ ಹಾಗೂ ಹತ್ತು ಕೋಟಿ ರು ವೆಚ್ಚದಲ್ಲಿ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟ ಕಾಮಗಾರಿಗಳನ್ನು ಮಾಡಲಾಗುತ್ತಿದೆ ಈಗಾಗಲೇ ಮುಖ್ಯಮಂತ್ರಿಗಳು ಪಿಕಪ್ ನಾಲೆಗಳ ಅಭಿವೃದ್ಧಿಗೆ ವಿಶೇಷ ಅನುದಾನ ಕೊಡುವ ಭರವಸೆ ನೀಡಿದ್ದಾರೆ ಪಿಕಪ್ ನಾಲೆಗಳ ಅಭಿವೃದ್ಧಿಯಿಂದ ಕೊನೆಯ ಭಾಗದಲ್ಲಿ ನಾಲೆಗಳಿಗೆ ನೀರು ಸರಾಗವಾಗಿ ಹೋಗುತ್ತದೆ ಪಿಕಪ್ ನಾಲೆಗಳ ಹುಳು ತೆಗೆಸಿ ನಾಲೆಗಳ ಆಧುನೀಕರಣ ಮಾಡಲು ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಕೊಡುವ ಭರವಸೆ ನೀಡಿದ್ದಾರೆ ಈಗಾಗಲೇ ಇಪ್ಪತ್ತು ಕೋಟಿ ರು ವೆಚ್ಚದಲ್ಲಿ ಚೀರ್ನಳ್ಳಿ ಮಹದೇವಪುರ ಒಸೂರು ರಸ್ತೆಗಳಿಗೆ ಎಸ್ಎಸ್ಡಿಪಿ ಅನುದಾನ ಕೊಟ್ಟಿದ್ದಾರೆ ಮಹದೇವಪುರ ರಸ್ತೆ ಮಳೆಯಿಂದ ಸಂಪೂರ್ಣ ಹಾಳಾಗಿದ್ದು ಆರು ಆರು ಕೋಟಿ ವೆಚ್ಚದ ಅಂದಾಜು ಪಟ್ಟಿ ಸಲ್ಲಿಸಿದ್ದು ಶೀಘ್ರದಲ್ಲಿ ಕಾಮಗಾರಿಗೆ ಚಾಲನೆ ನೀಡಲಾಗುವುದು ಮುಖ್ಯಮಂತ್ರಿಗಳು ಶಾಸಕರಿಗೆ ನೀಡಿರುವ ವಿಶೇಷ ಅನುದಾನದಲ್ಲಿ ಕಾಮಗಾರಿಗಳನ್ನು ಇನ್ನೂ ಎರಡು ಮೂರು ದಿನಗಳಲ್ಲಿ ಪ್ರಾರಂಭ ಮಾಡುತ್ತೇವೆ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಗುತ್ತಿಗೆದಾರ ಗಂಗಾಧರ್ ಪಿಡಿಓ ಸಿದ್ದರಾಜು ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ತಗ್ಗಳ್ಳಿ ವೆಂಕಟೇಶ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಬೇಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ದಯಾನಂದ್ ಬಿಸಿ ಬೊಮ್ಮಯ್ಯ ಮುಖಂಡರಾದ ಶಂಕರೇಗೌಡ ಬಿಟಿ ರಾಜಣ್ಣ ಚಂದ್ರಶೇಖರ್ ಗೋವಿಂದ್ ಕುಮಾರಸ್ವಾಮಿ ರುದ್ರಪ್ಪ ಸೇರಿದಂತೆ ಇತರರು ಇದ್ದರು ಓಕೆ ಇವತ್ತು ಒಂದು ಕೋಟಿ ವೆಚ್ಚದಲ್ಲಿ ಬಹಿಷ್ಠ ಏನು ಸಮಾಜ ಇಲ್ಲಿ ನೆಲೆಸಿದೆ ಅಲ್ಲಿ ಇದ್ದೆ ಚರಂಡಿ ಕಾಮಗಾರಿನ ಪ್ರಾರಂಭ ಮಾಡಿದ್ವಿ ಜೊತೆಗೆ ಸುಮಾರು ಒಂದು ಹತ್ತು ಕೋಟಿ ವೆಚ್ಚದಲ್ಲಿ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂಥ ಕೆಲಸ ಕಾಮಗಾರಿಗಳನ್ನ ಮಾಡ್ತಾ ಇದ್ದೀವಿ ಮತ್ತು ಈಗ ಮೊನ್ನೆ ಮುಖ್ಯಮಂತ್ರಿಗಳು ಸಹ ಇದಕ್ಕೆ ವಿಶೇಷ ಅನುದಾನವನ್ನು ಕೊಡ್ತಾನೆ ಪಿಕಪ್ಗಳಿಗೆ ಏನು ತೊಂದರೆ ಆಗಿದೆ ಕೊನೆ ಭಾಗಕ್ಕೆ ನೀರು ಹೋಗ್ತಾಯಿಲ್ಲ ನಮ್ಮ ಪಿಕಪ್ಗಳೆಲ್ಲ ಹೂಳು ತುಂಬಿಕೊಂಡು ಏನು ನೀರನ್ನು ತಲುಪ್ಸೋಕ್ಕಾಗ್ತಾಯಿಲ್ಲ ಅವಕ್ಕೆಲ್ಲ ಮಾಡ್ರನೇಷನ್ ಮಾಡ್ತಕ್ಕಂಥದ್ದಕ್ಕೂ ಸಹ ಚಾಲನೆ ಕೊಡ್ತೀವಿ ಅನ್ನುವಂತ ಮಾತು ಕೊಟ್ಟಿದ್ದಾರೆ ಈಗಾಗಲೇ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಎಸ್ ಎಸ್ ಡಿ ಪಿಲಿ ನಮ್ಮ ಚೀನಹಳ್ಳಿ ರಸ್ತೆ ಸಿಗ್ಗಡಿ ರಸ್ತೆದು ಮತ್ತೊಂದು ಮಾದೇಪುರ ರಸ್ತೆ ಭೀಮಸೂರು ರಸ್ತೆ ಇದಕ್ಕೆಲ್ಲ ಅನುದಾನ ಕೊಡ್ತಾರೆ ಮತ್ತು ಮಾದೇಪುರದ ರಸ್ತೆ ಇವತ್ತೇನು ಮಳೆ ಬಿದ್ದು ಹಾಳಾಗಿದೆ ಎಷ್ಟಲ್ಲಿ ತಿರ್ಗಾಡ್ಲಿಕ್ಕೆ ಸಹ ಆಗ್ತಾಯಿಲ್ಲ ಅದಕ್ಕೆ ಆರು ಕೋಟಿ ವೆಚ್ಚರೆ ಒಂದು ಎಸ್ಟಿಮೇಟ್ ಮಾಡಿ ಕಳಿಸ್ತೀನಿ ಅದು ಅಪ್ರೂವಲ್ ಮಾಡಿಕೊಡ್ತೀವಿ ಅನ್ನುವಂಥ ಮಾತನ್ನು ಭರವಸೆಯನ್ನು ಕೊಟ್ಟಿದ್ದಾರೆ ಈಗಾಗಲೇ ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆ ಆಗಿದೆ ಇವತ್ತು ನಾಳೆ ಅಪ್ರೂವಲ್ ಆಗ್ಬೋದು ಆದಷ್ಟು ಬೇಗ ಶೀಘ್ರವಾಗಿ ಆ ಆ ಕೆಲಸವನ್ನು ಪ್ರಾರಂಭ ಪ್ರಾರಂಭ ತಮ್ಮ ಈ ಸಂದರ್ಭದಲ್ಲಿ ಅಲ್ಲಿ ಜೊತೆಗೆ ಏನು ಏನು ವಿಶೇಷ ಅನುದಾನ ಕೊಟ್ಟಿದ್ರು ಕಾಮಗಾರಿಯನ್ನು ಸಹ ಇನ್ನೊಂದು ಎರಡು ಮೂರು ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ